ಕಾಂಗ್ರೆಸ್ನತ್ತ ವಾಲ್ತಾ ಇದ್ದಾರಾ ST Somashekhar? ಸಿಎಂ siddaramaiah ಅವರನ್ನ ಹಾಡಿ ಹೊಗಳಿದ್ದಾರೆ. siddaramaiah ಯಾವತ್ತೂ ಕಾಂಗ್ರೆಸ್ಗೆ ಬನ್ನಿ ಅಂತ ಕರೆದಿಲ್ಲ. ಯಶವಂತಪುರ ಅಭಿವೃದ್ಧಿಯಾಗಲು ಶೇಕಡ ನೂರರಷ್ಟು siddaramaiahನವರೇ ಕಾರಣ. ಅಂದಿನಿಂದಲೂ siddaramaiah ಮೇಲೆ ಅದೇ ಗೌರವ ಇದೆ. ಯಶವಂತಪುರಕ್ಕೆ siddaramaiah ಹತ್ತಾರು ಕೋಟಿ ಅನುದಾನವನ್ನ ಕೊಟ್ಟಿದ್ದಾರೆ. ನನ್ನ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದಾರೆ, ನನಗೆ ಒಳ್ಳೇದು ಮಾಡಿದ್ದಾರೆ. ಸಿಎಂ ನನ್ನ ಕ್ಷೇತ್ರಕ್ಕೆ ಬಂದಾಗ ಸ್ವಾಗತಿಸೋದು ನನ್ನ ಧರ್ಮ. ಕಾರಿನಲ್ಲಿ ಒಟ್ಟಿಗೆ ಬಂದಾಗ ರಾಜಕೀಯ ಚರ್ಚೆ ಮಾಡಿಲ್ಲ ಅಂತ ಹೇಳ್ತಾರೆ ST Somashekhar.
siddaramaiahನವರು ಯಾವತ್ತೂ ಕೂಡ ಕಾಂಗ್ರೆಸ್ ಬಾ ಅಂತೇಳಿ ಪಾಪ ಅವ್ರು ಯಾವತ್ತೂ ಕೂಡ ಹೇಳಲಿಲ್ಲ. ಇವತ್ತು ನನ್ನ ಯಶವಂತಪುರ ಕ್ಷೇತ್ರ ಡೆವಲಪ್ಮೆಂಟ್ ಆಗಬೇಕಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ siddaramaiahನವರು ಮುಖ್ಯಮಂತ್ರಿಗಳಾಗಿದ್ದಂಥ ಒಂದು ಕಾರಣ. ಅದಕ್ಕೋಸ್ಕರ ಅವತ್ತೇನು ಗೌರವ ಇಟ್ಟಿದ್ದೋ ಇವತ್ತು ಆ ಗೌರವನ ಇಟ್ಟಿದ್ದೇವೆ. ನಾನು ಯಶವಂತಪುರದಲ್ಲಿ ಶಾಸಕನಾಗಿ ಆಯ್ಕೆ ಆಗಬೇಕಾದ್ರೆ ಹತ್ತಾರು ಕಾರ್ಯಕ್ರಮ ಮಾಡಿದ್ದಾರೆ, ಹತ್ತಾರು ಕೋಟಿ ಅನುದಾನ ಕೊಟ್ಟಿದ್ದಾರೆ, ಹತ್ತಾರು ನನ್ನ ಕ್ಷೇತ್ರಕ್ಕೆ ವಿಸಿಟ್ ಮಾಡಿದ್ದಾರೆ, ಅವರು ನನಗೆ ಒಳ್ಳೇದು ಮಾಡಿದ್ದಾರೆ. ಅದಕ್ಕೆ ನನ್ನ ಕ್ಷೇತ್ರಕ್ಕೆ ಬಂದಂಥ ಸಮಯದಲ್ಲಿ ಮುಖ್ಯಮಂತ್ರಿಗಳನ್ನ ಸ್ವಾಗತ ಮಾಡ್ತಕ್ಕಂಥದ್ದು ನನ್ನ ಧರ್ಮ, ನನ್ನ ಕಮಿಟ್ಮೆಂಟ್ ಅಷ್ಟೇ. ಅವ್ರು ಯಾವತ್ತೂ ಕೂಡ ಕಾರಲ್ಲಿ ಬರುವಾಗ ಎಕ್ಸೆಪ್ಟ್ ನೈಸ್ ವಿಚಾರ ಹೊರತುಪಡಿಸಿದ್ರೆ ಅವರು ಪಾಲಿಟಿಕ್ಸ್ ಮಾತಾಡಿಲ್ಲ, ನಾನು ಪಾಲಿಟಿಕ್ಸ್ ಮಾತಾಡಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.